ಪರ್ಯಾಯ ಶ್ರೀ ಪುತ್ತಿಗೆ ಶ್ರೀ ಕೃಷ್ಣ ಮಠದ ಪರಮಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರ ಅಪೂರ್ವ ಜಾಗತಿಕ ಯೋಜನೆಯಾದ ಕೋಟಿಗೀತಾ ಲೇಖನ ಯಜ್ಞ ಮತ್ತು ಗೀತಾ ಜಯಂತಿಗಳ ಅಂಗವಾಗಿ ಉಡುಪಿ ಶ್ರೀ ಕೃಷ್ಣ ಮಠದಲ್ಲಿ ಬೃಹತ್ ಗೀತೋತ್ಸವ ಎಂಬ ಹೆಸರಿನ ಒಂದು ತಿಂಗಳ ಪರ್ಯಂತ ನಡೆಯುವ ವಿಶಿಷ್ಟ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಇದರ ಅಂಗವಾಗಿ ರಾಜಾಂಗಣದ ಬಳಿ ವಿವಿಧ ಕಾರ್ಯಕರ್ತರ ವಿವಿಧ ಸಂವಹನಗಳಿಗಾಗಿ ಗೀತೋತ್ಸವ ಕಾರ್ಯಾಲಯವನ್ನ ತೆರೆಯಲಾಯಿತು. ದೀಪ ಬೆಳಗುವ ಮೂಲಕ ಪೂಜ್ಯ ಪರ್ಯಾಯ ಶ್ರೀ ಪುತ್ತಿಗೆ ಶ್ರೀಪಾದರು ಕಾರ್ಯಾಲಯವನ್ನ ಉದ್ಘಾಟಿಸಿದರು.
ನರೇಂದ್ರ ಮೋದಿಯವರು ಶ್ರೀ ಶ್ರೀಗಳವರ ವಿಶ್ವಗೀತ ಪರ್ಯಾಯದ ದೊಡ್ಡ ಯೋಜನೆ 1 ಲಕ್ಷ ಕೃಷ್ಣ ಭಕ್ತರಿಂದ ಲಕ್ಷ ಗೀತಾ ಕಂಠಗಾಯನ ಎನ್ನುವ ಒಂದು ವಿಶೇಷ ಕಾರ್ಯಕ್ರಮವನ್ನು ಇದೇ ಗೀತಾ ಮಂದಿರದ ಹಿಂಬದಿಯಲ್ಲಿ ಪಾರ್ಕಿಂಗ್ ಏರಿಯಾದಲ್ಲಿ ದೊಡ್ಡ ಸಭಾಂಗಣದಲ್ಲಿ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಇದಕ್ಕೆ ವಿಶ್ವಗೀತ ಪರ್ಯಾಯಕ್ಕೆ ಒಂದು ಮೆರುಗುವಂತೆ ನಮ್ಮ ಪ್ರಧಾನಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀಕೃಷ್ಣ ದರ್ಶನವನ್ನು ಪಡ್ಕೊಳ್ಳುವುದಲ್ಲದೆ ಒಂದು ಭಾರತ ದೇಶದ ವಿಶ್ವಗೀತ ಪರ್ಯಾಯಕ್ಕೆ ಸಂದೇಶವನ್ನು ನೀಡಲಿಕ್ಕಿದ್ದಾರೆ. ಈ ಪ್ರಯುಕ್ತ ನಾವು ಒಂದು ಪೂರ್ವಭಾವಿ ಸಭೆಯನ್ನು ಇವತ್ತು ನಾವು ಕರೆದಿದ್ದೇವೆ.
ನಮ್ಮ ಚತುರ್ಥ ಪರ್ಯಾಯ ವಿಶ್ವಗೀತ ಪರ್ಯಾಯ ಇದೀಗ ಮುಕ್ತಾಯದ ಹಂತದಲ್ಲಿದ್ದು, ಈ ಒಂದು ಸಂದರ್ಭದಲ್ಲಿ ಶ್ರೀಕೃಷ್ಣನಿಗೆ ಒಂದು ಮೇರು ಕಾರ್ಯಕ್ರಮ ಅದನ್ನು ಅರ್ಪಣೆ ಮಾಡಬೇಕು. ವಿಶ್ವಗೀತಾ ಪರ್ಯಾಯವಾದ್ದರಿಂದ ಬೃಹತ್ ಗೀತೋತ್ಸವವನ್ನು ಕೂಡ ಮಾಡಬೇಕು ಅಂತ ಹೇಳಿ ನಾವು ಸಂಕಲ್ಪ ಮಾಡಿದಂತೆ ಒಂದು ತಿಂಗಳ ಕಾಲ ಶ್ರೀಮದ್ ಭಗವದ್ಗೀತಾ ಉತ್ಸವವನ್ನು ಇಲ್ಲಿ ನಡೆಸಬೇಕು ಅಂತ ನಾವು ಮೊದಲೇ ಯೋಚನೆ ಮಾಡಿದಂತೆ ಈಗ ಆ ಒಂದು ಸಂದರ್ಭ ಬರ್ತಾ ಇದೆ. ಗೀತಾಚಾರ್ಯನಿಗೆ ಅತ್ಯಂತ ಪ್ರಿಯವಾದಂತಹ ಭಗವದ್ಗೀತೆಯನ್ನು ಸಮರ್ಪಣೆ ಮಾಡಿದರೆ ನಮ್ಮ ನಮ್ಮ ಮನೋಭೀಷ್ಟಗಳು ಪೂರ್ಣವಾಗುವುದರಲ್ಲಿ ಸಂಶಯ ಇಲ್ಲ. ಈಗಾಗಲೇ ಲಕ್ಷಾಂತರ ಜನ ಭಗವದ್ಗೀತೆಯನ್ನು ಬರೆದು ಸಮರ್ಪಣೆ ಮಾಡ್ತಾ ಇದ್ದಾರೆ. ಒಮ್ಮೆ ಬರೆದವರು ಮತ್ತೆ ಪುನಃ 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 ಅದನ್ನು ಬರೀತಾ ಇದ್ದಾರೆ. 10 ಸಲ, 20 ಸಲ, 30, 40, 100 ಸಲ ಬರೆದವರು ಇದ್ದಾರೆ. 90 ವರ್ಷದವರು, 95 ವರ್ಷದವರು, ಈ ರೀತಿಯಾಗಿ ಈ ಒಂದು ಭಗವದ್ಗೀತೆಯನ್ನು ಬರೆದು ಅದರ ಒಂದು ಪ್ರಭಾವವನ್ನು ಅನುಭವಿಸಿದ್ದಾರೆ.
ಅಂತಹ ಒಂದು ವಿಶೇಷವಾದ ಶಕ್ತಿ ಉಳ್ಳದ್ದು ಶ್ರೀಮದ್ ಭಗವದ್ಗೀತೆ. ಅದರಲ್ಲಿ ಕೃಷ್ಣನ ಸನ್ನಿಧಾನ ಇದೆ. ಹೇಗೆ ಶ್ರೀಕೃಷ್ಣನ ವಿಗ್ರಹದಲ್ಲಿ ಕೃಷ್ಣನ ಸನ್ನಿಧಾನವನ್ನು ನಾವು ಕಾಣ್ತೇವೆಯೋ ಹಾಗೆಯೇ ಭಗವದ್ಗೀತಾ ಪುಸ್ತಕದಲ್ಲಿಯೂ ಕೂಡ ಕೃಷ್ಣನ ಸನ್ನಿಧಾನ ಇದೆ. ಅದರಲ್ಲಿಯೂ ಕೂಡ ನಾವೇ ಸ್ವಹಸ್ತಾಕ್ಷರದಿಂದ ಬರೆದರೆ ಅದರಲ್ಲಿ ವಿಶೇಷ ಸನ್ನಿಧಾನ. ಪ್ರಿಂಟ್ ಮಾಡಿದ ಭಗವದ್ಗೀತೆಗಿಂತಲೂ ನಾವೇ ಬರೆದಂತಹ ಭಗವದ್ಗೀತೆಯ ಪುಸ್ತಕದಲ್ಲಿ ಕೃಷ್ಣನ ವಿಶೇಷ ಸನ್ನಿಧಾನ ಇದೆ. ಆದ್ದರಿಂದಲೇ ಹಿಂದೆ ಕೋರ್ಟ್ನಲ್ಲಿ ಭಗವದ್ಗೀತಾ ಪುಸ್ತಕವನ್ನು ಮುಟ್ಟಿ ಹೇಳು ಅಂತ ಹೇಳಿ ಪ್ರತಿಜ್ಞೆಯನ್ನೆಲ್ಲ ಮಾಡಿಸಿದ್ದನ್ನು ನಾವು ನೋಡಬಹುದು. ಹಾಗಾಗಿ ಗೀತೆಯಲ್ಲಿ ಕೃಷ್ಣನ ಸನ್ನಿಧಾನ ವಿಶೇಷವಾಗಿದೆ. ಅಂತಹ ಒಂದು ಭಗವದ್ಗೀತೆಯ ಒಂದು ಪ್ರಚಾರಕ್ಕೋಸ್ಕರ ನಾವು ನಮ್ಮ ಪರ್ಯಾಯಕ್ಕೇನೆ ಮೀಸಲಿಟ್ಟದ್ದು ವಿಶ್ವಗೀತಾ ಪರ್ಯಾಯ ಅಂತ ಹೇಳಿ ಈ ಪರ್ಯಾಯವನ್ನು ಈಗ ಸಮರ್ಪಣೆ ಮಾಡತಕ್ಕಂತಹ ಈ ಒಂದು ಸಂದರ್ಭ ಬಂದಿದೆ. ನಮ್ಮ ಪರ್ಯಾಯದ ಹೆಸರಿನಂತೆ ವಿಶ್ವಗೀತಾ ಪರ್ಯಾಯ ಅಂದರೆ ಎಲ್ಲರೂ ಸೇರಿ ಮಾಡತಕ್ಕಂತಹ ಪರ್ಯಾಯ, ವಿಶ್ವದ ಎಲ್ಲ ಭಕ್ತರು ಸೇರಿ ಮಾಡತಕ್ಕಂತಹ ಪರ್ಯಾಯ. ಅಂತಹ ಒಂದು ಪರ್ಯಾಯದ ಈ ಒಂದು ಶಿಖರ ಕಾರ್ಯಕ್ರಮ ಬೃಹತ್ ಗೀತೋತ್ಸವ ಏನು ನಾವು ಸಂಕಲ್ಪ ಮಾಡಿದ್ದೇವೆ, ಅದಕ್ಕೆ ಸರಿಯಾಗಿ ನಮ್ಮ ಪ್ರಧಾನಮಂತ್ರಿಗಳು ಕೂಡ ಅವರು ಆಗಮಿಸುವ ಒಂದು ಕಾರ್ಯಕ್ರಮವು ಕೂಡ ಈಗ ನಿಶ್ಚಯವಾಗಿದೆ. ಅವರು ಕೂಡ ಭಗವದ್ಗೀತೆಯ ವಿಶೇಷ ಭಕ್ತರಾಗಿದ್ದಾರೆ. ಬಹುಶಃ ಇಷ್ಟರ ತನಕ ಯಾವ ಪ್ರಧಾನಿಯೂ ಕೂಡ ಗೀತೆಯನ್ನು ಇಷ್ಟು ಪ್ರಚಾರ ಮಾಡಲಿಲ್ಲ. ನಮ್ಮ ನರೇಂದ್ರ ಮೋದಿಯವರು ಎಲ್ಲಿ ಹೋದರೂ ಕೂಡ ಉಡುಗೊರೆ ಕೊಡುವಾಗ ಭಗವದ್ಗೀತೆಯನ್ನೇ ಕೊಡ್ತಾ ಇದ್ದಾರೆ. ಹಾಗಾಗಿ ಕೃಷ್ಣನಿಗೆ ಅದು ಸಂತೋಷವಾಗಿದೆ. ಹಾಗಾಗಿ ಅವರೇ ಬರಬೇಕು ಅಂತ ಹೇಳಿ ಈ ಒಂದು ಕೃಷ್ಣನ ಸಂಕಲ್ಪ ಇರಬೇಕು. ಹಾಗಾಗಿ 28ನೇ ತಾರೀಕಿಗೆ ಅವರು ಬರತಕ್ಕಂತಹ ಕಾರ್ಯಕ್ರಮ ಇದೀಗ ನಿಗದಿಯಾಗ್ತಾ ಇದೆ. ಅಂತಹ ಒಂದು ಕಾರ್ಯಕ್ರಮವೂ ಕೂಡ ಯಶಸ್ವಿಯಾಗಿ ನಡೆಯಬೇಕು. ಅದರ ಜೊತೆಗೆ 30ನೇ ತಾರೀಕಿಗೆ ಯೋಗಿಯವರು ಬರತಕ್ಕಂತಹ ಈ ಒಂದು ಕಾರ್ಯಕ್ರಮವೂ ಕೂಡ ಇದೀಗ ಪೂರ್ಣವಾಗ್ತಾ ಇದೆ. ಈ ಎರಡು ಯೋಗಶಾಸ್ತ್ರ, ಅದು ಭಗವದ್ಗೀತೆ, ಹಾಗಾಗಿ ಯೋಗಿಗಳು ಬರಬೇಕು. ಹಾಗೆಯೇ ಭಗವದ್ಗೀತೆಯನ್ನು ವಿಶೇಷ ಪ್ರಚಾರ ಮಾಡಿದವರು ಅರ್ಜುನನ ಹಾಗೆ ನರೇಂದ್ರನಾಗಿ ನಮ್ಮ ಮೋದಿಯವರು ಪ್ರಚಾರ ಮಾಡಿದ್ದಾರೆ. ಅವರು ಕೂಡ ಕೃಷ್ಣನ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೃಷ್ಣನ ಸಂಕಲ್ಪ. ಆ ಜೊತೆಗೆ 1 ಲಕ್ಷ ಜನ ಐತಿಹಾಸಿಕವಾಗಿ ಭಗವದ್ಗೀತೆಯನ್ನು ಪಾರಾಯಣ ಮಾಡಬೇಕು. ಗೀತಾ ಜಯಂತಿಯ ಪ್ರಯುಕ್ತ ಮೋದಿಯವರು ಕೂಡ ಕೊನೆಯ ಶ್ಲೋಕಗಳನ್ನು ಅವರು ಓದುವವರಿದ್ದಾರೆ. ಆ ಮೋದಿಯವರ ಮುಖಾಂತರ 1 ಲಕ್ಷ ಜನರ ಈ ಒಂದು ಗೀತಾ ಪಾರಾಯಣವನ್ನು ಶ್ರೀಕೃಷ್ಣನಿಗೆ ಸಮರ್ಪಣೆ ಮಾಡಬೇಕು ಅಂತ ಈ ಸಂಕಲ್ಪವನ್ನು ನಾವು ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಸೇರಿ ನೀವೆಲ್ಲರೂ ಕೂಡ ಯಶಸ್ವಿಗೊಳಿಸಬೇಕು. ಅದರ ಜೊತೆಗೆ ಪರ್ಯಾಯ ಮಂಗಳೋತ್ಸವವನ್ನು ಕೂಡ ಮತ್ತೆ ಬರ್ತಾ ಇದೆ.
ಆ ಶಾರದಾ ಪೂಜೆಯ ವಿಸ್ತೃತ ಕಾರ್ಯಕ್ರಮ ಭಗವದ್ಗೀತಾ ಉತ್ಸವ ಅಂತ ಹೇಳುವ ಒಂದು ಚಿಂತನೆಯೊಂದಿಗೆ ಇವತ್ತು ವಿಶೇಷವಾಗಿ ಶಾರದೋತ್ಸವ ಸಮಿತಿಯ ಎಲ್ಲ ಸದಸ್ಯರು ಬರಬೇಕು ಅಂತ ಹೇಳಿ ನಾವು ಅಪೇಕ್ಷೆ ಪಟ್ಟಾಗ ಅವರ ನಮ್ಮ ಸುಪ್ರಸಾದ್ ಶೆಟ್ಟಿಯವರ ನೇತೃತ್ವದಲ್ಲಿ ನೀವೆಲ್ಲ ಬಂದಿದ್ದೀರಿ.
ಕಳೆದ 2 ವರ್ಷದಿಂದ ಪುತ್ತಿಗೆ ಮಠದ ಪರ್ಯಾಯ ಅತ್ಯಂತ ಅದ್ಭುತವಾಗಿ ಸಂಪನ್ನಗೊಂಡಿದೆ. 1 ಕೋಟಿಗೂ ಮಿಕ್ಕಿದಂತಹ ಭಕ್ತ ಸಮೂಹ ಉಡುಪಿಯನ್ನು, ಶ್ರೀಕೃಷ್ಣನನ್ನು ಸಂದರ್ಶಿಸಿದೆ ಅನ್ನುವಂಥ ಹೆಮ್ಮೆ ನಮಗೆಲ್ಲರಿಗಿದೆ. ಅದ್ಭುತವಾದಂಥ ಕಾರ್ಯಕ್ರಮ, ಸಾವಿರಾರು ಕಾರ್ಯಕ್ರಮಗಳು ಪುತ್ತಿಗೆ ಮಠದ ಆಶ್ರಯದಲ್ಲಿ ಶ್ರೀಕೃಷ್ಣನ ಸಾನ್ನಿಧ್ಯದಲ್ಲಿ ಜರುಗಿದ್ದನ್ನು ನಾವು ಕಣ್ಣಾರೆ ಕಂಡಿದ್ದೇವೆ. ಅದಕ್ಕೀಗ ಮುಕುಟಪ್ರಾಯವಾಗುವಂಥ ಒಂದು ಕಾರ್ಯಕ್ರಮ, ಜೊತೆಗೆ ಆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಜೊತೆಯಾಗುವಂತಹ, ಭಾಗಿಯಾಗುವಂಥ ಒಂದು ಪುಣ್ಯದ ಅವಕಾಶ ನಮಗೆಲ್ಲ ಸಿಕ್ಕಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೇನೆ.
ಇಲ್ಲದಿದ್ದರೂ ಕೂಡ ನಾವು ಅವರು ಅಥವಾ ರೋಡ್ ಶೋ ಇದ್ದರೆ ಅವರು ಬರುವ ಜಾಗದಲ್ಲಿ ಇರತಕ್ಕಂತಹ ಅಷ್ಟು ಜನ ಜಾಸ್ತಿ ಇದ್ದರೆ ಅದನ್ನು ವ್ಯವಸ್ಥೆ ಮಾಡಲಿಕ್ಕೆ ಸಾಧ್ಯ ಉಂಟು. ಇನ್ನು ಭದ್ರತಾ ಅಧಿಕಾರಿಗಳು ಸದ್ಯದಲ್ಲೇ ಬರಲಿಕ್ಕಿದ್ದಾರೆ, ಅವರು ಅದರ ಬಗ್ಗೆ ನಮಗೆ ನಿರ್ದೇಶನ ಕೂಡ ಕೊಡಲಿಕ್ಕಿದ್ದಾರೆ. ಅಂತೂ ನಾವೆಲ್ಲರೂ ಕೂಡ ವಿಶೇಷವಾಗಿ ಆ ಕಾರ್ಯಕ್ರಮವನ್ನು ಭಾಗವಹಿಸಲಿಕ್ಕೆ ಅಂತಲೇ ಬರೋದ್ರಿಂದ ಸಾರ್ವಜನಿಕರಿಗೆ ವಿಶೇಷವಾಗಿ ಅವರಲ್ಲಿರ್ತಕ್ಕಂಥ ಗೊಂದಲವನ್ನು ಅಥವಾ ಗಾಬರಿ, ನಮಗೆ ಬರಲಿಕ್ಕೆ ಆಗ್ತಾ ಇಲ್ಲ, ಸೆಕ್ಯೂರಿಟಿ ಇರ್ತದೆ ಬಿಡುವುದಿಲ್ಲ ಅಂತೇಳಿ ಆ ಭಾವನೆ ಬೇಡ. ಸಭಾ ಕಾರ್ಯಕ್ರಮ ಆಗತಕ್ಕಂತಹ ಜಾಗದಲ್ಲಿ ಎಲ್ಲರಿಗೂ ಕೂಡ ಮುಕ್ತ ಅವಕಾಶ ಇದೆ. ಮತ್ತು ಸಾಮಾನ್ಯ ಒಂದು ಅಲ್ಲಿ ಭದ್ರತಾ ವ್ಯವಸ್ಥೆಗಳನ್ನು ಮಾಡ್ತಕ್ಕಂಥ ಒಂದು ಕ್ರಮ ಎಲ್ಲಿ ಹೋದರೂ ಕೂಡ ಅದು ಇರ್ತದೆ. ಅದಕ್ಕೆ ನಾವು ಒಳಗಾಗಬೇಕು. ಆ ತಪಾಸಣೆಯ ನಂತರ ಅಲ್ಲಿ ಈ ಇರತಕ್ಕಂಥ ಕೂತ್ಕೊಳ್ಳತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೇವೆ. ಅದಕ್ಕೋಸ್ಕರ ಇದು ಸಾರ್ವಜನಿಕರಲ್ಲಿ ಜಾಸ್ತಿ ಹೆಚ್ಚು ಹೇಳಿ ಅಲ್ಲಿ ಆ ಸಮಯದಲ್ಲಿ ನಾವು ಸ್ಥಳೀಯರು ಹೆಚ್ಚು ಬೇಗ ಬರುವ ಹಾಗೆ ಮಾಡಿದರೆ ಒಳ್ಳೆಯದು. ಕಾರ್ಯಕ್ರಮ ಈಗ ನಾವು ಸೂಚನೆ ಮಾಡಿದಾಗೆ 12 ಗಂಟೆಗೆ ಅವರು ಬರೋದು, 12, 12:30 ಒಳಗಡೆ ಗೀತಾಮಂದಿರಕ್ಕೆ ಬರ್ತಾರೆ ಕೃಷ್ಣ ದರ್ಶನ ಆಗಿ, ಅಲ್ಲಿ ಸ್ವಾಮಿಗಳ ಭೇಟಿ. ಆ ನಂತರ ಅವರು ಸ್ವಲ್ಪ ಲಘುಪಹಾರ ಸ್ವೀಕಾರ ಮಾಡಿ 12, 12:45ಕ್ಕೆ ವೇದಿಕೆಗೆ ಬರ್ತಾರೆ. 1 ಗಂಟೆಗೆ 1, 1:30ಗೆ ಅವರು ನಿರ್ಗಮಿಸಬೇಕು. ಆ ಮುಕ್ಕಾಲು ಗಂಟೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಮತ್ತೆ ಆ 1 ಗಂಟೆ ಮುಂಚೆ ಅಂದರೆ 11 ಗಂಟೆ ಒಳಗಡೆ ಎಲ್ಲರೂ ಕೂಡ ಸೇರಬೇಕು ಎಂಬುದು ಅಭಿಪ್ರಾಯ, 11, 11:30ಗೆ. ಹಾಗಾಗಿ ನಾವೆಲ್ಲರೂ ಕೂಡ ಒಂದು 9 ಗಂಟೆಯಿಂದ ನಮ್ಮ ಸ್ಥಳೀಯರು ಸ್ವಾಗತ ಮಾಡಲಿಕ್ಕೆ ಬೇಕಾದ ವ್ಯವಸ್ಥೆಗಳು ಮತ್ತು ಸೇರಿಸಿ ಕೂತ್ಕೊಳಿಸ್ತಕ್ಕಂಥ ವ್ಯವಸ್ಥೆಗಳು ಕೂಡ ಆಗಬೇಕು. ಹಾಗಾಗಿ ಎಲ್ಲ ಕಡೆಯಿಂದ ಕೂಡ ಜನರನ್ನು ನೀವು ಸ್ವಾಗತ ಮಾಡಿ ಅವರನ್ನು ಬರಲಿಕ್ಕೆ ಹೇಳಿ ಈ ಕಾರ್ಯಕ್ರಮದ ಒಂದು ನೋಡಿ ಮೋದಿಯವರು ಖುಷಿ ಪಡಬೇಕು. ನಾವು ಕೂಡ ನಮ್ಮ ಪ್ರಧಾನಮಂತ್ರಿಯವರು ಉಡುಪಿಗೆ ಬಂದದ್ದು ಸಹಜವಾಗಿ ಈಗ ಅನೇಕ ಬಾರಿ ಇವರು ಈ ಕಡೆಯಲ್ಲಿ ಬಂದು ಹೋಗಿದ್ದಾರೆ.
ಅದಕ್ಕೆ ಪ್ರಯತ್ನ ಕೂಡ ಬೇರೆ ಬೇರೆ ಪರ್ಯಾಯದಲ್ಲಿ ಮಾಡಿದ್ದುಂಟು. ಆದರೆ ಅದು ಯಾವುದೋ ಕಾರಣದಿಂದ ಅವರಿಗೆ ಬರಲಿಕ್ಕೆ ಆಗಲಿಲ್ಲ, ಕೃಷ್ಣನ ದರ್ಶನ ಮಾಡಲಿಕ್ಕೆ ಆಗಲಿಲ್ಲ. ಅದು ಕೂಡ ಅವರಲ್ಲಿ ಒಂದು ನಾನು ಬರಬೇಕು ಎಂಬ ಒಂದು ತುಡಿತ ಕೂಡ ಇದೆ. ಹೇಗೆ ಗಂಗೆಯನ್ನು ಅನೇಕ ಜನ ತರಲಿಕ್ಕೆ ಪ್ರಯತ್ನ ಮಾಡಿದರು, ಎಲ್ಲರ ಪ್ರಯತ್ನದಲ್ಲಿ ಒಬ್ಬರು ಯಾರ ಪ್ರಯತ್ನ ಕೊನೆಗೆ ಸಕ್ಸಸ್ ಆಯಿತು, ಭಗೀರಥನ ಪ್ರಯತ್ನ. ಹಾಗೆ ನಮ್ಮ ಭಗೀರಥನಾಗಿರ್ತಕ್ಕಂಥ ಪೂಜ್ಯ ಶ್ರೀಪಾದರು ಮತ್ತೆ ಮತ್ತೆ ಪುನಃ ಈ ಭಗವದ್ಗೀತೆಯ ಒಂದು ಪ್ರಚಾರದ ಅಭಿಯಾನ ತೊಳ್ಕೊಂಡು ಅವರನ್ನು ಬರಬೇಕಂತಲ್ಲ, ಅವರ ಸಂಕಲ್ಪ ಶಕ್ತಿ ಅಷ್ಟು ಸದೃಢವಾಗಿದೆ. ಹಾಗಾಗಿ ಅವರು ಈ ಸಂದರ್ಭದಲ್ಲಿ ಬರತಕ್ಕಂಥ ಅವಕಾಶ ನಮಗೆಲ್ಲರಿಗೂ ಕೂಡ ಸಿಕ್ಕಿದೆ. ಹಾಗಾಗಿ ನಮ್ಮ ಒಂದು ಈಗ ನಮ್ಮ ಸುಪ್ರಸಾದ್ ಶೆಟ್ಟರು ಹೇಳಿದಾಗೆ ನಮ್ಮೆಲ್ಲರ ಕರ್ತವ್ಯ ಏನಂತ ಹೇಳಿದರೆ ನಾವು ಇದನ್ನು ಯಶಸ್ವಿಯಾಗಿ ಮಾಡಬೇಕು.
ಮತ್ತು ಇನ್ನೊಂದು ವಿದ್ಯಾರ್ಥಿಗಳ ಒಂದು ಅವಶ್ಯಕತೆ ಇದ್ದಾಗ ಒಂದು ತಂಡ ಬೇಕಾಗ್ತದೆ. ಆ ವ್ಯವಸ್ಥೆಯನ್ನು ನಾನು ಮಾಡಲಿಕ್ಕೆ ಅದನ್ನು ಪ್ರಯತ್ನ ಮಾಡ್ತೇನೆ. ಮತ್ತು ಯಾರಿಗಾದರೂ ಇದೇ ಸಮಯದಲ್ಲಿ ರಕ್ತದೊತ್ತಡ ಇರ್ಬೋದು ಅಥವಾ ಶುಗರ್ ಇರ್ಬೋದು, ಬಂದವರು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಸೇರಿರ್ತೇವೆ ದೊಡ್ಡ ಸಂಖ್ಯೆಯಲ್ಲಿ, ಆ ವ್ಯವಸ್ಥೆಯನ್ನು ಪೂರ್ಣ ಉಚಿತವಾಗಿ ಮಾಡುವಂಥ ವ್ಯವಸ್ಥೆಯನ್ನು ಸಹಿತ ನನ್ನದೇ ಸೆಂಟರ್ ಮುಖಾಂತರ ಅದನ್ನು ಮಾಡಿಕೊಡ್ತೇನೆ. ಇದಿಷ್ಟನ್ನು.
ನಮಗೆ ನಿಜವಾಗ್ಲೂ ಮಾಧ್ಯಮದ ಒಂದು ಪ್ರಚಾರದ ಇದಿರಲಿಲ್ಲ. ಯಾವುದೇ ಮಾಧ್ಯಮಗಳು ನಾವು ಮಾಧ್ಯಮದಲ್ಲಿ ಪ್ರಚಾರವೇ ಮಾಡಲಿಲ್ಲ. ಯಾಕಂದರೆ ಬಹಳಷ್ಟು ಜನ ಆ್ಯಡ್ ಕೇಳಿದರು. ಆದರೆ ನಾವು ಸಾರ್ವಜನಿಕರಿಂದ ತೆಗೆದುಕೊಳ್ಳುವಂಥ ಒಂದು ಹಣದಿಂದ ನಾವು ಅದನ್ನು ನಮ್ಮ ಆ್ಯಡಿಗೆ ಬಳಸಿದರೆ ಅದು ಸೂಕ್ತ ಅಲ್ಲ. ಅದನ್ನು ನಾವೇನು ನಮ್ಮ ಕಾರ್ಯಕ್ರಮ ಉಂಟು ಅದನ್ನು ಯಶಸ್ವಿ ಮಾಡಲಿಕ್ಕೆ ಮಾತ್ರ ಬಳಸಬೇಕು ಅನ್ನುವ ನಿಟ್ಟಿನಲ್ಲಿ ಯಾವುದೇ ಆ್ಯಡ್ ಕೊಟ್ಟಿರಲಿಲ್ಲ. ಒಂದು ದಿವಸ ಉದಯವಾಣಿಯಲ್ಲೇನೋ ಬಂದಿದೆ ಹೊರತು ಬಹಳಷ್ಟು ಜನ ಮಾಧ್ಯಮದವರು ಕೇಳಿದ್ದಾರೆ. ಬಟ್ ಮತ್ತೆ ನಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ತಾಯಂದಿರು ಮಾಡಿದಂಥ ಒಂದು ವೈಬ್ಸ್ ಕ್ರಿಯೇಷನ್ ಅದು ಬಹಳಷ್ಟು ಪರಿಣಾಮಕಾರಿಯಾಯಿತು.
ಮತ್ತು ಪ್ರತಿಯೊಂದು ಸಮಿತಿಯವರು ಕೂಡ ಡಿಟೇಲ್ಡ್ ಪ್ಲ್ಯಾನಿಂಗ್ ಮಾಡಬೇಕು. ಒಂದು ನಾವು ಹೈ ಲೆವೆಲ್ ಲಿಸ್ಟ್ ಮಾತ್ರ ಕೊಟ್ಟಿರೋದು, ಆ ಪ್ಲ್ಯಾನಿಂಗ್ಗಳು ಇಂಟರ್ನಲ್ ನಡಿಬೇಕಾಗ್ತದೆ. ಅದಕ್ಕೋಸ್ಕರ ಯಾವುದೇ ಅವ್ರು ಹೇಳಿದಾಗೆ ನಮ್ಮನ್ನು ಯಾರೂ ಕರೆದಿಲ್ಲ, ಯಾವತ್ತು ನೆಕ್ಸ್ಟ್ ಮೀಟಿಂಗ್ ಗೊತ್ತಿಲ್ಲ, ಆ ಥರ ನೀವು ಮಾಡಿದ್ರೆ ನಮ್ಗೆ ಆ್ಯಕ್ಚುಲಿ ಟೈಮೇ ಇಲ್ಲ. ಆದ್ದರಿಂದ ನಾವು ಇಂಟರ್ನಲ್ ಮೀಟಿಂಗ್ಗಳು ನಾವೇ ಮಾಡಿಕೊಂಡು ಅದಕ್ಕೆ ಏನು ಮಾಡಬೇಕು ಅನ್ನೋದು ಮಾತ್ರ ಕಾರ್ಯಗಳನ್ನು ಮುಂದೆ ಹೋಗಬೇಕು ಅಂತ ಸೂಚನೆ ಕೊಡ್ತಾ ಇದ್ದೀನಿ.
ಜನವರಿ 2026ಕ್ಕೆ ಪರ್ಯಾಯ ಮಂಗಳೋತ್ಸವ ಪ್ರಾರಂಭ ಆಗ್ತದೆ. 9 ಜನವರಿಗೆ ಋಗ್ ಭಾಷ್ಯ ಹಾಗೂ ಸುಧಾ ಮಂಗಳೋತ್ಸವ, 9ರಿಂದ 15ರ ತನಕ ಸಪ್ತೋತ್ಸವ, 10ಕ್ಕೆ ಶ್ರೀ ಪುತ್ತಿಗೆ ಸುಗುಣ ಶಾಲೆಯ ವಾರ್ಷಿಕೋತ್ಸವ, 11ಕ್ಕೆ ಸುಗುಣಮಾಲ ಹಾಗೂ ಸುಗುಣ ಡೈಜೆಸ್ಟ್ ಇದರ 40ನೇ ವಾರ್ಷಿಕೋತ್ಸವ, ಮತ್ತು 17 ಜನವರಿಗೆ ಪರ್ಯಾಯ ಸಮಾರೋಪ ಸಮಾರಂಭ.